ನಮಸ್ಕಾರ, Bharavase YouTube ಚಾನಲ್ಗೆ ಸ್ವಾಗತ. ಪೇರೆಂಟಿಂಗ್ ಅನ್ನೋದಿದೆಯಲ್ಲ, ಅದು ಒಂದು ಸ್ಕಿಲ್ಲು. ಹೌದು, ಮಕ್ಕಳನ್ನು ಹೇಗೆ ಬೆಳೆಸಬೇಕು ಅನ್ನೋದು ತಂದೆ ತಾಯಿಯ ಜಾಣ್ಮೆಯನ್ನು ಅವಲಂಬಿಸ್ಕೊಂಡಿದೆ. ಅದು ಕೂಡ ಒಂದು ಕೌಶಲ. ಹೇಗೆ ಅದನ್ನೇ ಇವತ್ತು ಅರ್ಥ ಮಾಡಿಸ್ತಾ ಇದ್ದೀವಿ.
ಪೇರೆಂಟಿಂಗ್ ಅನ್ನೋದು ಸ್ವಾಭಾವಿಕವಾಗಿ ನಡೆಯುವಂಥ ಒಂದು ವಿಷಯ. ಪ್ರಕೃತಿನಲ್ಲಿ ಎಲ್ಲ ಜೀವರಾಶಿಗಳಲ್ಲೂ ಪೇರೆಂಟಿಂಗ್ ನಡೀತಾನೆ ಇರುತ್ತೆ, ತುಂಬ ಸ್ವಾಭಾವಿಕವಾಗಿ ನಡೆಯುವಂಥದ್ದು. ಆದ್ರೂ ಪೇರೆಂಟಿಂಗ್ ಅನ್ನೋದು ಒಂದು ಕ್ರಿಯೆ ಅನ್ನೋದು ತಗೊಂಡ್ರೆ, ಕ್ರಿಯಾ ಇದಾಗಿ ತಗೊಂಡ್ರೆ, ಯಾವುದು ಬೇರೆ ಏನು ಒಂದು ಕೆಲಸಕ್ಕೂ ಸ್ಕಿಲ್ ಅನ್ನೋದು ಒಂದು ಹೇಳ್ತಾರಲ್ವ ಎಲ್ಲದಕ್ಕೂ, ಅದೇ ರೀತಿನಲ್ಲೂ ಪೇರೆಂಟಿಂಗಿಗೂ ಒಂದಷ್ಟು ಸ್ಕಿಲ್ ಡೆವಲಪ್ ಮಾಡ್ಕೊಂಡಷ್ಟೂ, ಅದರಲ್ಲೂ ಈವಾಗಿನ ಒಂದು ಸಿಚುಯೇಷನಲ್ಲಿ, ಪ್ರೆಸೆಂಟ್ ಸಿಚುಯೇಷನಲ್ಲಿ ಏನಪ್ಪ ಅಂದರೆ ಎಲ್ಲ ಕುಟುಂಬದಲ್ಲಿ ಎಲ್ಲ ಯಾರೂ ದೊಡ್ಡವರಿಲ್ಲ, ಏನೂ ಇಲ್ಲ, ಬರೀ ಗಂಡ ಹೆಂಡತಿ ಮಕ್ಕಳು ಇದ್ದಾರೆ, ಅದರಲ್ಲೂ ಗಂಡ ಹೆಂಡತಿ ಕೆಲಸಕ್ಕೂ ಹೋಗೋರಾಗಿದ್ದಾರೆ. ಸೊ ಇಲ್ಲಿ ಸ್ಕಿಲ್ ಒಂದು ಸ್ವಲ್ಪ ಡೆವಲಪ್ ಮಾಡಿಕೊಳ್ಳೇಬೇಕಾಗಿದೆ. ಆ ಥರ ಒಂದು ಸನ್ನಿವೇಶ ಇವಾಗ ಉಂಟಾಗಿರೋದ್ರಿಂದ ಸೊ ಪ್ರಪಂಚದಾದ್ಯಂತ ಇವಾಗ ಈ ಪೇರೆಂಟಿಂಗ್ ಸ್ಕಿಲ್ಸ್ ಅನ್ನೋದು ಒಂದು ದೊಡ್ಡ ವಿಷಯವಾಗಿ ಬರ್ತಾ ಇದೆ. ಇದಕ್ಕೆ ಒಂದು ವರ್ಕ್ಶಾಪ್ಗಳು ನಡೆಯುತ್ತೆ, ಎಲ್ಲನೂ ಆಗ್ತಾ ಇದೆ. ಸ್ವಲ್ಪ ಹಳವೇ ಕಾಲದವರು ಕೇಳಿದ್ರೆ ನಗ್ತಾರೆ, ಇದೇನು ಇದಕ್ಕೂ ಒಂದು ಕ್ಲಾಸ್ ನಡಿಬೇಕಾ, ಇದಕ್ಕೂ ಒಂದು ಏನಾದರೂ ಮಾಡಬೇಕಾ ಅಂತ. ಆದರೆ ಈಗಿನ ಸನ್ನಿವೇಶಕ್ಕೆ ಅದು ಬೇಕಾಗಿರುವಂಥ ಒಂದು ವಿಷಯ. ಸೊ ಆ ವಿಷಯ ಅಂತ ತಗೊಂಡ್ರೆ ಪೇರೆಂಟಿಂಗ್ ಅಂದರೆ ಒಂದು ಕ್ರಿಯೆ ಅಂತ ಆದ್ಮತ್ತೆ ಸ್ಕಿಲ್ ಅಂತ ಒಂದು ಡೆವಲಪ್ ಮಾಡ್ಕೋಬೇಕು ಅನ್ನೋದಿರೋದ್ರಿಂದ ಏನು ಸ್ಕಿಲ್ ಡೆವಲಪ್ ಮಾಡ್ಕೋಬೇಕು ಪೇರೆಂಟಿಂಗ್ನಲ್ಲಿ ಹಾಗಿದ್ರೆ ಅನ್ನೋದು ಒಂದು ಪ್ರಶ್ನೆ ಬರುತ್ತೆ. ಪೇರೆಂಟಿಂಗ್ ಆ್ಯಟಿಟ್ಯೂಡ್, ಆ ಪೇರೆಂಟಿಂಗ್ ಸ್ಕಿಲ್ ಅಂತ ನಾವು ತಗೊಂಡ್ರೆ ಹಾಗಿದ್ರೆ ಆ ಗುಣಗಳು ಏನಿರಬೇಕು ಪೇರೆಂಟಿಂಗ್ನಲ್ಲಿ, ಪೇರೆಂಟಿಂಗ್ ಅನ್ನೋ ಒಂದು ವ್ಯಕ್ತಿತ್ವದ ಗುಣಗಳಲ್ಲಿ ಏನೇನಿರಬೇಕು, ಏನೇನು ಸೇರಿರಬೇಕು ಅಂತ ನಾವು ಮೊದಲು ಅದನ್ನು ಯೋಚನೆ ಮಾಡಿದ್ರೆ, ಯಾರು ಒಬ್ಬರು ಪೇರೆಂಟಿಂಗ್ ಮಾಡ್ತಾ ಇದ್ದಾರೆ, ಪಾಸಿಟಿವ್ ಆಗಿ ಪೇರೆಂಟಿಂಗ್ ಮಾಡ್ತಾ ಇದ್ದಾರೆ ಅಂದರೆ ಅಲ್ಲಿ ಅವರ ಗುಣಗಳು ಯಾವ ಥರ ಇರುತ್ತೆ ಅಂತ ಹೇಳಿದ್ರೆ, ತುಂಬ ಮೃದು ಸ್ವಭಾವದಾಗಿರ್ತಾರೆ, ತುಂಬ ತಾಳ್ಮೆಯಿಂದ ಇರೋರಾಗಿರ್ತಾರೆ, ಸಹನೆ ಇರುತ್ತೆ ಎಲ್ಲದಕ್ಕೂ. ತಕ್ಷಣಕ್ಕೆ ತುಂಬ ಕೋಪ ಮಾಡಿಕೊಂಡು ಒಂಥರ ಕಿರ್ಚಾಡೋದು ಮಾಡೋದು ಆ ಥರ ಎಲ್ಲ ಮಾಡಲ್ಲ. ಆಮೇಲೆ ಸ್ನೇಹಜೀವಿಗಳಾಗಿರ್ತಾರೆ. ಆಮೇಲೆ ಯಾವ್ದಾದ್ರು ಯಾರಾದರೂ ಕಷ್ಟದಲ್ಲಿದ್ದರೆ ತಕ್ಷಣ ಸಹಾಯಕ್ಕೆ ಹೋಗುವಂಥ ಒಂದು ಸ್ವಭಾವ ಇರುತ್ತೆ. ಆಮೇಲೆ ಇನ್ನೊಬ್ಬರ ಕಷ್ಟನ ತಾವು ಅರ್ಥ ಮಾಡಿಕೊಂಡು ಅದಕ್ಕೆ ಸರಿಯಾಗಿ ಅವರು ಸ್ಪಂದಿಸುವಂಥ ಒಂದು ಸ್ವಭಾವ ಇರುತ್ತೆ. ಸೊ ಈ ತರಹ ಆಮೇಲೆ ಸಮಯನೂ ಕೊಡ್ತಾರೆ, ಯಾರಾದರೂ ಬಂದು ಏನಾದರೂ ಹೇಳೋದಕ್ಕೆ ಅಂತ ಬಂದರೆ ಸಮಯ ಕೊಡ್ತಾರೆ. ಸೊ ಈ ತರಹ ಗುಣಗಳ ಇರೋರನ್ನ ನಾವು ಹೇಳ್ತೀವಿ ಇವರು ಪೇರೆಂಟಿಂಗ್ ಆ್ಯಟಿಟ್ಯೂಡ್ ಇರುವಂತಹ ಒಂದು ಇವರು ತಾಯಿಯ ಹೃದಯ ಇದೆ ಇವ್ರಿಗೆ ಅಂತ ಹೇಳ್ಬಿಡ್ತೀವಿ. ಅವಾಗ ನಮ್ಮಲ್ಲೇ ನಮಗೆ ಏನಾದರೂ ಆಗಿದ್ರೆ ಯಾರು ದೊಡ್ಡವರು ಇನ್ಯಾರು ಬಂದು ನಮ್ಮನ್ನು ಸಮಾಧಾನ ಮಾಡಿ ನಮ್ಮ ಹತ್ರ ಕೂತ್ಕೊಂಡು ಸ್ವಲ್ಪ ಸಮಯ ಕಳೆದು ಮಾತಾಡಿ ಸಮಾಧಾನ ಮಾಡಿ ಹೋದರೆ ಎಷ್ಟು ಒಳ್ಳೆಯವರಪ್ಪ ಅವರು ಹಾಗೆ ಅಂತ ಮಾತಾಡ್ತೀವಿ ಅಲ್ವಾ. ಸೊ ಆ ತರಹ ಗುಣಗಳು ಇರೋರನ್ನ ನಾವು ಪೇರೆಂಟಿಂಗ್ ಆ್ಯಟಿಟ್ಯೂಡ್ ಇರುವಂಥ ಅವರು ಅಂತ ಹೇಳ್ತೀವಿ. ಸೊ ಇದು ತಾಯಿ ತಂದೆಯರಿಗೆ ತುಂಬ ಮುಖ್ಯವಾಗಿರುವಂಥ ಗುಣ.
ಈ ಗುಣಗಳೆಲ್ಲ ಇರಬೇಕಾಗಿರೋದು ತುಂಬ ಮುಖ್ಯ ಮುಖ್ಯ ಮುಖ್ಯವಾಗಿ ತಿಳ್ಕೊಳ್ಬೇಕಾಗಿರುವಂಥದ್ದು. ಸೊ what is parenting ಅಂತ ಒಂದು ಕ್ವಶನ್ ಏನಾದರೂ ಬಂದರೆ ಇದೇನೇನ ಮಾಡಬೇಕು ತಾಯಿ ತಂದೆಯರು. ಮೃದು ಮೃದುವಾಗಿ ಮಾತಾಡಬೇಕು, ಸಹನೆಯಿಂದ ಇರಬೇಕು, ತಾಳ್ಮೆಯಿಂದ ಇರಬೇಕು, ಸಮಯ ಕೊಡಬೇಕು ಮಕ್ಕಳ ಜೊತೆಯಲ್ಲಿ ಕೂತ್ಕೊಂಡು. ಅದ್ರ ಜೊತೆಗೆ ಏನಾದರೂ ಒಂದು ಅವರ ಅವಶ್ಯಕತೆಗಳು, ಅಗತ್ಯಗಳು ಏನು ಅಂತ ಬಿಟ್ಟು ಅಂತ ಗುರುತಿಸ್ಕೊಂಡು ಅದಕ್ಕೆ ಸರಿಯಾಗಿ ಅವರಿಗೆ ಸ್ಪಂದಿಸಬೇಕು. ಈ ತರಹ ಗುಣಗಳೆಲ್ಲ ಇದ್ದರೆ ಅದಕ್ಕೆ ನಾವು ಪೇರೆಂಟಿಂಗ್ ಅನ್ನೋ ಸ್ಕಿಲ್ ಬಂದಿದೆ ಅವರಿಗೆ, ಅವರು ಒಳ್ಳೆಯ ಪೇರೆಂಟ್ ಹಂಗೆ ಅಂತ ಹೇಳ್ತೀವಿ. ಹಾಗಿದ್ರೆ ನೀವು ಕೇಳಬಹುದು, ಏನಾಗಿದ್ರೆ ಈ ಪ್ರಪಂಚದಲ್ಲಿ ಇಷ್ಟೊಂದು ಸಹಸ್ರಾರು ಕೋಟಿ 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 ತಾಯಂದರು ತಂದೆಯರು ಇದ್ದಾರೆ, ಏನು ಯಾರು ಸರಿಯಾಗಿ ಏನು ಮಾಡ್ತಾನೆ ಇಲ್ವಾ, ಏನು ನಡೀತಾನೆ ಇಲ್ವಾ ಹಾಗೆ ಅಂದರೆ ಖಂಡಿತವಾಗ್ಲೂ ಎಲ್ಲ ಕಡೆನೂ ತಾಯಿ ತಂದೆಯರು ಆದ ತಕ್ಷಣ ಖಂಡಿತವಾಗ್ಲೂ ಒಳ್ಳೆಯದನ್ನೇ ಮಾಡೋದಕ್ಕೆ ಹೊರಡ್ತಾರೆ. ಖಂಡಿತವಾಗ್ಲೂ ಯಾರು ಮಕ್ಕಳಿಗೆ ತಮ್ಮ ತಮ್ಮ ಮಕ್ಕಳಿಗೆ ಏನೋ ಕೆಟ್ಟದಾಗಬೇಕು ಅಥವಾ ಏನೋ ನೆಗ್ಲೆಕ್ಟ್ ಮಾಡಬೇಕು ಅನ್ನೋ ಸ್ವ ಯೋಚನೆನೇ ಇರೋದಿಲ್ಲ. ಆದರೆ ಅವರವರ ಸನ್ನಿವೇಶಗಳಿಗೆ ತಕ್ಕಂತೆ ಅದು ಬದಲಾವಣೆ ಆಗ್ತಾ ಹೋಗುತ್ತೆ. ಸ್ವಲ್ಪ ಸಮಯದಲ್ಲಿ ಅವ್ರಿಗೆ ಏನು ಮಾಡಬೇಕು ಅಂತಲೇ ಗೊತ್ತಿರೋದಿಲ್ಲ, ಆ ತರಹನೂ ಒಂದು ಸನ್ನಿವೇಶನೂ ಹುಟ್ಕೊಂಡಿರುತ್ತೆ. ಸೊ ಆ ಒಂದು ಕಾರಣದಿಂದ ಇವಾಗ ಈ ಪೇರೆಂಟಿಂಗ್ ಅನ್ನೋದು ಒಂದು ತುಂಬ ಮುಖ್ಯವಾದ ಒಂದು ವಿಷಯ ಆಗಿದೆ. ಸೊ what is parenting ಅಂತ, ಈ ಪೇರೆಂಟಿಂಗ್ ಅಂದರೆ ಏನು ಅಂತ ನೀವು ಕೇಳಿದ್ರಲ್ಲ, ಪೇರೆಂಟಿಂಗ್ ಅಂದರೆ ಇಷ್ಟೇನೇನ, ಇಶ್ ಈ ಥರ ನೋಡ್ಕೋಬೇಕು. ಯಾರು ದೊಡ್ಡವ್ರು ನೋಡ್ಕೊಳ್ತೀರೋ, ಚಿಕ್ಕವ್ರು ನೋಡ್ಕೊಳ್ತೀರೋ, ಯಾರನ್ನು ನೋಡ್ಕೊಳ್ತೀರೋ. ಇಲ್ಲೊಂದು ಪುಟ್ಟ ಉದಾಹರಣೆ ಹೇಳ್ತೀನಿ. ಒಂದು ಮಗು ದಿನಾಲೂ ಪಾರ್ಕಿಗೆ ಹೋಗ್ತಾ ಇತ್ತು ಆಟ ಆಡೋದಕ್ಕೆ. ತಾಯಿ ತಂದೆ ಕಳಿಸ್ತಾ ಇದ್ರು. ಒಂದು ಒನ್ ಅವರ್ ಹೋಗ್ಬಿಟ್ಟು ಬಾಪ ಅಂತ ಹೇಳ್ತಾ ಇದ್ರು. ಆಮೇಲೆ ಬರಬೇಕು, ಅದು ಕರೆಕ್ಟ್ ಟೈಮಿಗೆ ಬರಬೇಕು. ಸೊ ಆವತ್ತಿನ ದಿವಸ ಎಷ್ಟೊತ್ತಾದರೂ ಬರಲಿಲ್ಲ, ಒಂದು ಅರ್ಧ ಗಂಟೆ ಲೇಟ್ ಆಯಿತು. ತಾಯಿಗೆ ಯೋಚನೆ ಎತ್ಕೊಂತು, ಎಲ್ಲಿ ಹೋಯಿತು, ಏನಾಯಿತು, ಬರಲಿಲ್ವಲ್ಲ ಮಗು, ಏನಾಯಿತು ಏನಾಯಿತು ಅಂತ ಹೊರಗಡೆ ಬಂದ್ಲು, ಕಾಯ್ತಾ ಇದ್ಲು. ಸ್ವಲ್ಪ ಹೊತ್ತಾದ್ಮೇಲೆ ಮಗು ಬಂತು. ಮಗು ಬಂದ ತಕ್ಷಣ ಓಡೋಗಿ ಅವಳನ್ನ ಕಟ್ಕೊಂಡು, ಏನಕ್ಕೆ ಏನಾಯಿತು, ಏನು ಪ್ರಾಬ್ಲಮ್ ಆಯಿತು, ಯಾತಕ್ಕೆ ಇಷ್ಟು ಲೇಟಾಗಿ ಬಂದೆ, ನಂಗೆ ತುಂಬ ಗಾಬರಿ ಆಗ್ತಾ ಇತ್ತು ಅಂತೆಲ್ಲ ಹೇಳ್ತಾಳೆ. ಅದಕ್ಕೆ ಆ ಮಗು ಹೇಳುತ್ತೆ, ಇಲ್ಲಮ್ಮ, ಪಾರ್ಕ್ನಲ್ಲಿ ಒಬ್ಬರು ಅಜ್ಜ ಅಳ್ತಾ ಕೂತಿದ್ರು, ಅವ್ರ ಪಕ್ಕದಲ್ಲಿ ನಾನು ಕೂತ್ಕೊಂಡಿದ್ದೆ, ಅವ್ರು ನನ್ನ ತೊಡೆ ಮೇಲೆ ಮಲ್ಕೊಂಡು ಅಳ್ತಾ ಇದ್ರು ಹಾಗೆ ಅನ್ನತ್ತೆ ಅದು. ಅದಕ್ಕೆ ಅವ್ರು ಹತ್ತು ಮುಗ್ಸದ್ ಮತ್ತು ಎದ್ದು ಕೂತ್ಕೊಂಡ್ರು ನಾನು ಬಂದೆ ಅಂತ ಹೇಳುತ್ತೆ. ಅದೇನಲ್ಲಿ ಆಗಿದ್ದು, ಆ ಮಗುವಿಗೆ ಆಗಲೇ ಒಂದು ಪೇರೆಂಟಿಂಗ್ ಆಟಿಟ್ಯೂಡ್ ಇದ್ ಬಂದ್ಬಿಟ್ಟಿದೆ. ಹಾಗೆಂದ್ರೆ ಇನ್ನೊಬ್ಬರ ಕಷ್ಟನ ಅರ್ಥ ಮಾಡಿಕೊಂಡು ಪಾಪ ಅಲ್ಲಿ ಕೂತ್ಕೊಂಡು ಅವ್ರಿಗೆ ಸಮಾಧಾನ ಆಗೋಷ್ಟು ಅದಕ್ಕೆ ಯಾರು ಹೇಳ್ಕೊಟ್ಟಿಲ್ಲ, ಬಟ್ ಸ್ವಾಭಾವಿಕವಾಗಿ ಬಂದಿರುವಂಥ ಒಂದು ನೇಚರು. ಆ ಥರ ಆಟಿಟ್ಯೂಡ್ ಇರೋರ್ನ ನಾವು ನಿಜವಾಗ್ಲೂ ಪೇರೆಂಟ್ಸ್ ಅಂಥವರೇ. ತಾಯಿಯ ಹೃದಯ ಇಟ್ಕೊಂಡು, ತಾಯಿಯ ಹೃದಯ ಇಟ್ ಎಲ್ಲರಿಗೂ ಹೇಳ್ಬಿಡ್ತೀವಿ ತುಂಬ ಈಸಿಯಾಗಿ, ತಾಯಿ ಹೃದಯ ಇದೆ ಅವರಿಗೆ, ನೋಡಿದ್ರೆ ತಕ್ಷಣ ಸ್ಪಂದಿಸ್ತಾರೆ, ನಮಗೆ ಸಹಾಯ ಮಾಡ್ತಾರೆ, ನಮ್ಮನ್ನು ಚೆನ್ನಾಗಿ ಮಾತಾಡಿಸ್ತಾರೆ ಅಂತ. ಬಟ್ ಅದು ಆ ತರಹ ಗುಣಗಳು ಇರೋರೇ ಪೇರೆಂಟಿಂಗ್ ಆಗಿ ಮಾಡುವಂಥ ಕೆಲಸ ಮಾಡುವಂಥ ಸ್ಕಿಲ್ ಇರುವಂಥವ್ರು ಅಂತ ಬಿಟ್ಟು ಅಂತ ಹಲವಾರು ಜನಕ್ಕೆ ಸ್ವಾಭಾವಿಕವಾಗಿ ಬರುವಂಥ ವಿಷಯ.
ತಾಯಿತನ ಅನ್ನೋದು ಮಗು ಹುಟ್ಟಿದ ತಕ್ಷಣ ಬರೋದಲ್ಲ.
ಮಕ್ಕಳಿಲ್ಲದೆ ಹೋದವರು ತಂದೆ ತಾಯಿ ಆಗಬಹುದು. ಅಷ್ಟೇ ಏಕೆ, ಚಿಕ್ಕ ಮಕ್ಕಳು ಕೂಡ ತಾಯಿಯ ಮಮತೆಯನ್ನು, ತಾಯಿಯ ಹೃದಯವನ್ನು ಹೊಂದಿರಬಹುದು. ಇವತ್ತು ಬೇಕಾಗಿರೋದು ಇಂತಹ ಮನಸ್ಥಿತಿ. ಭರವಸೆ ನಮ್ಮ ನಡುವಿನ ಎಷ್ಟೊಂದು ಸೂಕ್ಷ್ಮ ಸಂಗತಿಗಳನ್ನು ನಮಗೆ ತೆರೆದು ತೋರಿಸತ್ತೆ. ಆ ಮೂಲಕವೇ ಬದಲಾವಣೆಗೆ ಬಹುದೊಡ್ಡ ಬಾಗಿಲನ್ನು ತೆರೆಯುತ್ತೆ. ಭರವಸೆ ಚಾನಲ್ ಅಲ್ಲ, ಬದುಕು ಬದಲಾಗೋದಕ್ಕೆ ತೆರೆದ ಬಾಗಿಲು. ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ನಿಮ್ಮ ಬಂಧು ಮಿತ್ರರ ಜೊತೆಗೆ ಹಂಚಿಕೊಳ್ಳಿ. ನಮಸ್ಕಾರ.